ಹಾಯ್, ಎಲ್ಲರಿಗೂ ನಮಸ್ಕಾರ. ಶ್ರೀ ಲಕ್ಷ್ಮೀ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಸಾಂಬಾರು ಪುಡಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದು ಚಿಕನ್ ಸಾಂಬಾರು, ಬೇಳೆ ಸಾಂಬಾರು, ಹಾಲಿವರ್ ಎಲ್ಲ ಥರ ಗೊಜ್ಜಿಗೂ ಸಹ ಆಗುತ್ತೆ. ಇದು ತೋರಿಸ್ತೀನಿ ನೋಡಿರಿ. ಬ್ಯಾಡಗಿ 1/4 ಕೆಜಿ ಇದೆ, ಗುಂಟೂರು ಅರ್ಧ ಕೆಜಿ ಇದೆ, ಮಣ್ಣು ಕಟ್ಟಿದ ಮೆಣಸಿನ್ಕಾಯಿ 1/4 ಕೆಜಿ ಇದೆ, ಹುರ್ಗಡ್ಲೆ 1/4 ಕೆಜಿ ಇದೆ, ಕಡಲೆಕಾಳು 1/4 ಕೆಜಿ ಇದೆ, ಮೆಂತ್ಯ 50 ಗ್ರಾಮ್ ಇದೆ, ಸಾಸಿವೆ 50 ಗ್ರಾಮ್ ಇದೆ, ಹೆಸ್ರು ಕಾಳು ಒಂದು 150 ಗ್ರಾಮ್ ಇದೆ, ಜೀರಿಗೆ 100 ಗ್ರಾಮ್ ಇದೆ, ಗಸಗಸೆ 50 ಗ್ರಾಮ್ ಇದೆ, ಲವಂಗ 20 ಗ್ರಾಮ್, ಚಕ್ಕೆ 20 ಗ್ರಾಮ್, ಅಕ್ಕಿ ಒಂದು 200 ಗ್ರಾಮ್ ಇದೆ, ಉದ್ದಿನಬೇಳೆ ಒಂದು 100 ಗ್ರಾಮ್ ಇದೆ, ಮೆಂತ್ಯ ಸಾರಿ ಮೆಣಸು 100 ಗ್ರಾಮ್ ಇದೆ, ಕರ್ಬೇವಿನ ಸೊಪ್ಪು ಒಂದೆರಡು ಕಂತೆ ಇದೆ, ಧನ್ಯ 1 ಕೆಜಿ ಇದೆ. ಇಷ್ಟು ಹಾಕಿ ಯಾವ ಥರ ಮಾಡೋದು ಅಂತ ನಾನು ತೋರಿಸ್ತೀನಿ ನೋಡಿ. ಎಲ್ಲ ಕಡಲೆಕಾಳು ಹಾಕ್ತಾಯಿದ್ದೀನಿ. ಕಡಲೆಕಾಳು ಸಣ್ಣ ಉರಿಲಿ ನಿಧಾನ ಕುರೀರಿ. ಇಷ್ಟಾಗಬೇಕು ನೋಡಿ, ಆಗಿದೆ. ಕಡಲೆ ನೆಕ್ಸ್ಟು ಹುರ್ಗಡ್ಲೆ ಹಾಕ್ತಾಯಿದ್ದೀನಿ. ಇದೆ, ಸ್ವಲ್ಪ ಬಿಸಿ ಮಾಡಬೇಕಷ್ಟೇ. ಹೆಸ್ರು ಕಾಳು ಆಗಿದೆ. ಅಕ್ಕಿ ಹಾಕ್ತಾಯಿದ್ದೀನಿ. ಇದು ಇಷ್ಟಾಗಬೇಕು. ಉದ್ದಿನಬೇಳೆ ಇಷ್ಟಾಗಬೇಕು, ಆಗಿದೆ. ಆಗಿದೆ. ಹಾಕ್ತಾಯಿದ್ದೀನಿ. ಆಗಿದೆ. ಚಕ್ಕೆ, ಲವಂಗ ಎರಡು ಹುರ್ಕೊಬೇಕು. ಆಗಿದೆ. ಸಾಸಿವೆ ಆಗಿದೆ. ಮೆಂತ್ಯ ಆಗಿದೆ. ಧನಿಯಾ ಸ್ವಲ್ಪ ಸ್ವಲ್ಪ ಬಿಸಿ ಮಾಡಿಕೊಳ್ಳಿ ಅಷ್ಟೇ ಸಾಕು. ಇದೆ, ಇಷ್ಟಾಗಬೇಕು, ಆಗಿದೆ. ಮೆಣಸಿನ್ಕಾಯಿ ಹಾಕ್ತೀನಿ. ಮೆಣಸಿನ್ಕಾಯಿ ಹುರಿತೀವಿ. ಹುರಿಯುವಾಗ ಸ್ವಲ್ಪ ಉಪ್ಪು, ಸ್ವಲ್ಪ ಉಪ್ಪು ಹಾಕ್ತೀವಿ ಹುರಿಯುವಾಗ. ಸ್ವಲ್ಪ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ತೀವಿ. ಇದಾಗಿದೆ, ಇಷ್ಟಾಗಬೇಕು.
ಬ್ಯಾಡಗಿ ಅಷ್ಟೇ, ಸ್ವಲ್ಪ ಎಣ್ಣೆ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಹುರಿಬೇಕು. ಆಗಿದೆ, ಸಾಕಬೇಕು. ತುಂತುರು ಸಸ್ಯ. ನೆಕ್ಸ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕಿದ್ಮೇಲೆ ಎಲ್ಲ ಮುಗೀತು, ಹುರಿದಿದ್ದೆಲ್ಲ ಮುಗೀತು. ಈಗ ಹುರಿದಿದ್ನೆಲ್ಲ ತೊಗೊಂಡೋಗಿ ಮಿಷಿನ್ಗೆ ಹಾಕ್ಸ್ಕೊಂಬರ್ತೀನಿ. ಅಷ್ಟೇ, ಮುಗೀತು. ಹುರಿದಿರೋದನ್ನ ನಾನು ಪೌಡ್ರ್ ಮಾಡಿಸ್ಕೊಂಬಂದಿದ್ದೀನಿ. ಈ ಪೌಡ್ರು ಎಲ್ಲದಕ್ಕೂ ಯೂಸ್ ಆಗುತ್ತೆ. ಗೊಜ್ಜುಗಳು ಮಾಡೋ ಅಂಥ ಇದಕ್ಕೆ ಪದಾರ್ಥಕ್ಕೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಕಾಳು ಗೊಜ್ಜಿಗೆ, ಸಾಗುಗೆ, ಎಲ್ಲ ಥರ ಪಲ್ಯಗಳಿಗೂ ಯೂಸ್ ಆಗುತ್ತೆ ಈ ಪುಡಿ. ನೋಡಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.